ಪಿಎಸ್ ನ್ಯೂಸ್, ಇದು ನಿಮ್ಮ ವಾಹಿನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಉತ್ತಮ ಪ್ರಜಾ ಕಲ್ಯಾಣ ರಾಜ್ಯಕ್ಕಾಗಿ ನಿಮ್ಮ ಸೇವೆಯಲ್ಲಿ ಇದು ನಿಮ್ಮ ವಾಹಿನಿ.
ಐದನೇ ದಿನಕ್ಕೆ ಕಾಲಿಟ್ಟ ಧರಣಿ ಸತ್ಯಾಗ್ರಹ, ಕ್ಯಾರೆ ಎನ್ನದ ಅಧಿಕಾರಿ, ಜನಪ್ರತಿನಿಧಿಗಳು. ಆಲಮೇಲ ಇಪ್ಪತ್ತೆಂಟು ಇಲ್ಲಿನ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾದ ಹಜರತ ಪೀರ್ ಗಾಲೀಬಸಾಬ ದರ್ಗಾಕ್ಕೆ ಹೋಗಲು ರಸ್ತೆ ತರವಿಗಾಗಿ ಹಮ್ಮಿಕೊಂಡ ಸತ್ಯಾಗ್ರಹ ದಿನಕ್ಕೊಂದು ರೂಪು ಪಡೆಯುತ್ತಿದೆ. ಹಾಲಿ ಮಾಜಿ ಜನಪ್ರತಿನಿಧಿ, ತಹಶಿಲ್ದಾರ, ಉಪವಿಭಾಗಾಧಿಕಾರಿಗಳಿಗೂ ಸಂದಾನಕ್ಕೂ ಬಗ್ಗದ ಪ್ರತಿಭಟನಕಾರರು ನಮ್ಮ ಬೇಡಿಕೆ ಈರೇಡುವರೆಗೂ ನಮ್ಮ ಹೋರಾಟ ಕೈ ಬಿಡುವುದಿಲ್ಲ ಎಂದು ಹೇಳುತ್ತಿದ್ದಾರೆ. ಸ್ವತಃ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೂಲಕ ಸ್ಥಳೀಯ ಆರಕ್ಷಕರ ಆರಕ್ಷತೆಯಲ್ಲಿ ಸಂಧಾನ ವಿಫಲವಾದದ್ದು ಕಂಡು ಬಂದಿತು. ಕೆಲ ಮಾಧ್ಯಮದವರು ಅಲ್ಲೇ ಬಿಡುಬಿಟ್ಟಿದ್ದಾರೆ, ಈ ಇಡೀ ಜಿಲ್ಲೆಯೇ ಆಲಮೇಲದ ಕಡೆ ಕಣ್ಣು ಬಿಟ್ಟು ನೋಡುತ್ತಿದೆ. ಮುಂದೇನಾಗುವುದು ಕಾದು ನೋಡಬೇಕಾಗಿದೆ. ಪಿಎಸ್ ನ್ಯೂಜ್ ವರದಿ, ಆಲಮೇಲ. ಪ್ರಕಾಶ ಜಗದೀಶ್ ಮಾಡ್ಯಾಳ.